ಸಣ್ಣಪಣಯ್ಯ ಸಣ್ಣಪಣಯ್ಯ, ಆಲೆ ಮದುವೆ ಆಗ್ಬಿಟ್ಟೈತಂತೆ. ಹ್ಞೂ, ಈಗ ಕರ್ಕೊಂಬತ್ತಾ ಇದಾರಂತೆ, ಇಲ್ಲಿಗೆ ಕರ್ಕೊ ಬರ್ತಾ ಇದಾರಂತೆ ಸಣ್ಣಪಣಯ್ಯ. ಬಿಡಬೇಡ. ಹ್ಞೂ, ಒಳಕಂತ ಅವಳನ್ನ ಬಿಡ್ಕೋಬೇಡ, ಬೇಡ. ನಿಮ್ಮ ಅಂತ ಅಂದಾಗೆ ಇಂಥದ್ದೇನೂ ಆಗಿಲ್ಲ. ಹ್ಞೂ, ಅಂತಳನ್ನ ಮನ್ ನಿಮ್ಮ ಮನೆಗೆ ಬಿಡ್ಕೊಬಿಟ್ರೆ ನಿಮ್ಮ ಅಂತನೇ ಹಾಳಾಗೋಗುತ್ತೆ. ಹ್ಞೂ, ಅದಕ್ಕೇನೆ ಅಂತಳನ್ನ ಬಿಡ್ಕೊಂಡ್ ಕುಡ್ದು ಅಂತೇಳಿ ತಡಿ ಬಿಡು. ಹ್ಞೂ, ನೀನು ನಿಲ್ಲಿಸು ಅವಳನ್ನಂತೂ ಈ ಮನೆಯಾಗ ಬಿಡಿಸ್ಕೋಬೇಡ ಬಿಡಿಸ್ಕೋಬೇಡ.
ಮದುವೆ ಆಗೈತಂತೆ ನಮ್ಮ ಅಲೇನೆ, ಬರ್ಲಿ. ಹ್ಮ್ ಅದು ಹೆಂಗೆ ಕಾಲ್ ತೊಳೆದು ಒಳಕ್ ಬಿಡ್ಕೊಂತಾರ ನಾನು ನೋಡ್ತೀನಿ, ನಾನು ಇರ್ತೀನಿ. ಹ್ಮ್ ಅದು ಯಾರು ಬರ್ತಾರ ಬರ್ಲಿ ನೋಡೋಣ. ಅಂತಳ್ನ ನಮ್ಮ ಮನ್ಯಾಗ ಬಿಡ್ಕೋಬೇಕೆ, ನಾವಂತೂ ಬಿಡ್ಕೊಂಬ ನಡಿ ಆಶಿಕೆ ಅಂತ ಹೇಳ್ತೀನಿ. ಹ್ಮ್ ಬರ್ಲಿ ಇಲ್ಲಿ, ಅದು ಯಾರು ಕರ್ಕೊ ಬರ್ತಾರ ಕರ್ಕೊ ಬರ್ಲಿ ನೋಡೋಣ. ಅಲ್ಲ, ನಮ್ಗೊಂದು ಮಾತು ಹೇಳಿಲ್ಲ ಏನಿಲ್ಲ, ದೊಡ್ಡ ನಂಬರ್ ನಾವು ಒಯ್ದೀವಿ. ಹಾಂ, ನಾನು ನನ್ನ ಹೆಂಡ್ತಿ ನಾನು ನನ್ನ ಹೆಂಡ್ತಿ ಇರ್ಬೇಕಾದ್ರೆ ಅವ್ರು ಯಾ ಯಾರು ಮುಂದೆ ನಿಂತ್ಕೊಂಡು ಮದುವೆ ಮಾಡಿರು, ಯಾರು ಹಿಂಗೆಲ್ಲ ಮಾಡಿದ್ರು? ಬರ್ಲಿ ಬರ್ಲಿ. ಹ್ಮ್ ನೋಡಿ ಈಗ ಇದ ಒಳಗೆ ನಾವು ಅವರಪ್ಪ ಸತ್ನಲ್ಲ, ಅವಾಗೆಲ್ಲ ಕಾರ್ಯ ಮಾಡಿದ್ದು ಯಾರು? ನಾನು ಕಣಮ್ಮ. ನಾನು ನೋಡಿ ಜನಕ್ಕೆ ನೀಯತ್ತಿಲ್ಲ ಕಣಮ್ಮ ರೀತ, ಇವಾಗ ಯಾರನ್ನು ನೆನೆಸ್ಕೊಂಬಲ್ಲ.
ಹ್ಞೂ ಸಣ್ಣಪಣಯ್ಯ, ಹಂಗೆ ಮತ್ತೆ ಜನಗಳಿಗೆ ನಿಯತ್ತಿರಲ್ಲ. ಹ್ಞೂ, ನಿಯತ್ತಿಲ್ಲ ಅಂತ ಎಷ್ಟು ಸರ್ತಿ ಹೇಳ್ತೀಯ. ನಿಯತ್ತಿಲ್ಲ ಈಗಿನ ಜನಗಳಿಗೆ, ಸ್ವಲ್ಪನೂ ನಿಯತ್ತಿಲ್ಲ. ಅವ್ರು ಏನು ಮಾಡಿದಾರೆ ನಮಗೆ? ಆ ನಮ್ಗೆ ಅವರು ಏನು ಉಪಕಾರ ಮಾಡಿದಾರೆ ಒಂದು ಸ್ವಲ್ಪನೂ ನೆನ್ಸಲ್ಲ ಇವಾಗಿನ ಜನನೇ ಅಷ್ಟು ಸಣ್ಣಪಣಯ್ಯ ಅಷ್ಟೇ. ಹ್ಞೂ, ಅಲ್ಲ ನೋಡು, ಅವಳು ಆ ಲಕ್ಷ್ಮಿ ಜೊತೆ ಸೇರ್ಕೊಂಡು ಎಷ್ಟು ಏನು ಮಾಡ್ದು. ನನ್ನ ಗಂಡ ಸತ್ತಾಗ ಯಾರು ಮಾಡಿರು ಎಲ್ಲ ಮುಂದೆ ನಿಂತ್ಕೊಂಡು ಕಾರ್ಯನ ದಿವಸ ಕಾರ್ಯ ಮಾಡಿದ್ಯಾರು ನಂಬದೊಂದು ಈಟ ನೆನ್ಸಲ್ವಲ್ಲ.
ನನ್ನ ತಮ್ಮ ಸತ್ತಾಗ ನಾನು ಎಲ್ಲ ಮುಂದೆ ನಿಂತ್ಕೊಂಡು ಯೋಟು ಮೂರು ಕುರಿ ಕೊಯ್ದೆ ಇದ್ನಿ ದೇವಸ್ಥಾಗೆ. ಹ್ಞೂ, ಮೂರು ಕುರಿ ಒಂದು ಕ್ವಿಂಟಲ್ ಕೋಳಿ, ಹ್ಞೂ ಫ್ರೈ ಮಾಡ್ಸಾ ಇದ್ನಿ, ಕುರಿ ಸಾರು ಮಾಡ್ಸಾ ಇದ್ನಿ. ಹಾಂ, ಭಟ್ರನ್ ಕರ್ಸಿ ಅಡುಗೆ ಮಾಡಿಸಿ ಸಾಮಿಯಾನ ಹಾಕ್ಸಿ ಯೋಟು ಖರ್ಚಾಗೈತೆ ಗೊತ್ತೇ? ನಾನೆಲ್ಲ ಮುಂದೆ ನಿಂತ್ಕೊಂಡು ದಿವಸ ಕಾರ್ಯ ಮಾಡಿದ್ದೀನಿ. ಹ್ಞೂ, ನನ್ನ ದುಡ್ಡಾಗೆ ನನ್ನ ದುಡ್ಡನ್ನ ಮಾಡಿರೋದು, ಒಂದು ರೂಪಾಯಿ ದುಡ್ಡು ಅವ್ರದ್ದು ಇರಲಿಲ್ಲ ಕಣಮ್ಮ. ನನ್ನ ದುಡ್ಡನಾಗೆ ಬಿಡೋ ಹೋಗ್ಲಿ ಅಂತೇಳಿ ಇವತ್ತು ಮಾಡಿರೋದು. ಇವತ್ತು ನನ್ನ ಬೆಲೆನೇ ಕಳೀತಾ ಇದ್ದಾರೆ ನಮ್ಮನೆಗೆ ಇವರು, ಇವತ್ತು ಕೆಟ್ಟ ಹೆಸರು ತತ್ತಾ ಇದ್ದಾರೆ ಅಂದ್ರೆ ನಾನು ಬಿಡ್ತೀನಿ? ಬಿಡಲ್ಲ. ಹ್ಮ್ ಬರ್ಲಿ, ಅದು ಹೆಂಗ್ ಬಿಡ್ಕೊಂತಾರ ನೋಡ್ತೀನಿ. ಹ್ಮ್ ತಾಳಿ ಕಿತ್ತ ಕಚ್ಚಿ ಕಳಿಸ್ತೀನಿ ನಡಿ ಆಶಿಕ್ಕ ಅಂತ ಹೇಳಿ. ನಾನು ಬಿಡಲ್ಲ ತಡಿ ನೋಡ್ಮಂತೆ. ಹ್ಮ್ ನೋಡ ಅದೇನು ಮಾಡ್ತೀನಿ ಅಂತೇಳಿ.
ಯಾಕಪ್ಪ ಏನಾಯ್ತು?
ಅಲ್ಲಿ ಮದ್ವೆನೇ ಮಾಡ್ಯವ್ರಂತೆ. ಹ್ಮ್, ನೋಡ್ಕೊಂಡಿದ್ದು ಅವ್ರು ಬರೋದು ನೋಡಿ ಮನೆ ಒಳಗೆ ಬಿಡ್ಕೊಂಬರ್ಬೇಡ, ತಾಳಿ ಕಿತ್ತಸಿ ಹಸಿಕೆಸ್ತು ಹೋಗ ಹಸಿಕೆ ಅಂತ ಕಳ್ಸೋಣ ಅಂತದ ನಮ್ಮ ಮನೆಗೆ ಆಗಿಲ್ಲ, ನಮ್ಮ ಅಂತಂದಾಗೆ ಆಗಿಲ್ಲ, ಬೇಡ ನಾನು ತಡ ಆದ್ರೂ ಪರವಾಗಿಲ್ಲ ಅಡವಾಗಿರೋದು ಮಾಡ್ತೀನಿ ಅಂತ ಹೇಳಿ ಹೇಳ್ತೀನಿ. ಹ್ಮ್ ಬೇಡ. ಹ್ಞೂ ಅಂತ ಹುಡುಗಿ ನಮ್ಮಂತ ಅಂದಾಗ ಸೊಸೆ ಆಗೋದು ಬರೋದು ಬೇಡ. ಹ್ಞೂ ನಾನು ಇರೋದ್ಕೇನೆ ನಮ್ಮಂತ ಅನ್ನಂಬೋದು ಇದಾಗಿರೋದ್ರು. ಹ್ಞೂ ಏನು ಗೊತ್ತೈತೆ ಅವ್ರಿಗೆ? ಹ್ಞೂ ಲಕ್ಷ್ಮಿ ಮಾತು ಕೇಳಿ ಹಿಂಗೆ ಕುಣಿತಾ ಇದ್ದಾಳಲ್ಲ ಕೆಂಚಿ. ಮಾಡ್ತೀನಿ ಮಾಡ್ತೀನಿ ಅವಳಿಗೆ ಸರಿಯಾಗಿ ಮಾಡ್ತೀನಿ.
ಎಂತೆಂಥರ್ಗ ಸಾವು ಬರುತ್ತೆ, ಈ ನನ್ನ ಮಗಗೆ ಬರಲ್ಲ. ಹ್ಞೂ, ಪಾಪ ಅವ್ರು ಹೆಂಗೆ ಮದುವೆ ಮಾಡ್ತಾರೆ, ಅವ್ರನ್ನ ಮದುವೆ ಮಾಡೋಕ್ಕೂ ಬಿಡಲ್ಲ, ಮಾಡೋದು ಇಲ್ಲ. ಹ್ಞೂ ಅಂತ ನನ್ನ ಮಗ ಇವನು. ಹ್ಞೂ, ನಮ್ಮ ಮಾಮ ಥೂ, ನನಗಂತ ಅವ್ನು ನೋಡಿಬಿಟ್ರೆ ಆಗೋದಿಲ್ಲ. ಹ್ಞೂ, ಅವಳೇನೆ. ಹ್ಞೂ, ಅವ್ವ ನೀನೇನೆ. ಹ್ಞೂ, ನನಗೆ ನಮ್ಮ ಮಾಮ ಅಂದ್ರೆ ಇಷ್ಟ, ನಮ್ಮ ಮಾಮ ನಮ್ಮ ಮಾಮ ಅಂತಾಳೆ. ಹ್ಞೂ, ನನ್ನ ಮಗನ ಕಂಡ್ರೆ ನನಗೆ ಆಗೋದಿಲ್ಲ ಹಿಂಗೇನೆ. ಹ್ಞೂ, ಒಳ್ಳೆನಲ್ಲ ಇವನು.
ಹ್ಞೂ ಮತ್ತೆ ಅಲ್ಲ ನೋಡು, ಅವಳು ಹೆಂಗೆ ಹೋಗಿ ಮುಂದೆ ನಿಂತ್ಕೊಂಡು ಮದುವೆ ಮಾಡ್ಕೊಂಬರಕ್ಕೆ ಹೋಗಿರೋದ. ಅಲ್ಲ ನಮ್ಮನ್ನು ಒಂದು ಮಾತು ಕರ್ದಿಲ್ಲ, ನಾವು ದೊಡ್ಡವರಾಗಿ ನಾವು ಇದ್ದೀವಿ. ಹ್ಞೂ ನಾನು ಮುತ್ತೈದೆ ಏನು ಗಂಡು ಸತ್ತಿರೋಳಲ್ಲ ಏನಿಲ್ಲ, ನಾನು ನಿನ್ನು ನಮ್ಮನ್ನೇ ಬಿಟ್ಟು ಮದುವೆ ಮಾಡ್ಯಾಳಂದ್ರೆ ಅವಳಿಗೆ ಇನ್ನೆಷ್ಟು ಇರಬೇಡ. ಹಾಂ ಮಾಡಲಿ, ನಮ್ಮನ್ನು ಬಿಟ್ಟು ಮಾಡ್ಯಾಳಲ್ಲ. ಒಳ್ಳೆ ಹೆಣ್ಣಲ್ಲ ಸುಮ್ಮನಿರು ಸತ್ಯಕಯ್ಯ. ಹ್ಞೂ ಈಗ ಒಳ್ಳೆ ಹೆಣ್ಣಾಗಿದ್ರೆ ಬಿಡು ಅನ್ಬೋದಾಗಿತ್ತು. ಹ್ಞೂ ಇವಾಗ ಅವಳು ಒಳ್ಳೆಯವಳಲ್ಲ, ನಾವು ಆಲೆ ಮದುವೆ ಮಾಡ್ಕೊಂಬಂದು ಅನುಭವಿಸಿದೀವಿ. ಅದಕ್ಕಾಗಿ ಹೇಳೋದು, ಅವಳನ್ನ ಮಾತ್ರ ಮನೆಯಾಗ ಸೇರಿಸ್ಕೋಬೇಡ. ಹ್ಞೂ ತಾಳಿ ಕಿತ್ತು ಹಸಿ ಕೆಸ್ತು ಕಳಿಸು. ಹ್ಞೂ ಮನೆ ಒಳಗೆ ಬಿಡಿಸ್ಕೋಬೇಡ ಸಣ್ಣಪಣಯ್ಯ, ಬೇಡ ಬಿಡಿಸ್ಕೋಬೇಡ. ಹ್ಞೂ
ಬರ್ಲಿ, ಇಲ್ಲಿ ಕಾತ್ಕೊಂಡು ಕುಕ್ಕೊಂಡಿದ್ದೀನಿ. ಹ್ಞೂ ಬರ್ಲಿ. ಅದಕ್ಕೆ ನಾ ಅತ್ತ ಆ ಕಡೆ ಕುಕ್ಕಮ್ಮನ ಆ ಕಡೆ ಬಾಗ್ಲ ಕುಕ್ಕಮ್ಮನು. ನಾವು ಆ ಕಡೆ ಬಾಗ್ಲಾಗ ಇರ್ತಿದ್ವಲ್ಲಮ್ಮ, ಗೊತ್ತಾಗ್ತಿರ್ಲಿಲ್ಲ. ಹ್ಞೂ ನಾವು ಈ ಕಡೆಗಿದ್ದಿದ್ರೆ ಗೊತ್ತಾಗೋದು. ಹ್ಞೂ ಬರೇ ನಾವು ಈ ಕಡೆ ಮುಂದಿರ್ತೀವಿ, ಮನೆ ಹಿಂದಿದ್ದಿದ್ರೆ ನನಗೆ ಎಲ್ಲ ಸತ್ಯ ಗೊತ್ತಾಗೋದು. ಹ್ಞೂ ಯಾರು ಬರ್ತಾರೆ ಯಾರು ಹೋಗ್ತಾರೆ ಅಂತ. ನಾವು ಬಿಡು ಬಿಡು ಅಂತ ಹೇಳಿ ಬರೀ ಈ ಕಡೆಗೆ ಇರ್ತಿದ್ವಲ್ಲ, ಗೊತ್ತಾಗ್ತಿರ್ಲಿಲ್ಲ. ಹ್ಞೂ ಅದಕ್ಕೆ ತಾಡಿ ಸರಿಯ ಮಾಡ್ತೀನಿ. ಹ್ಞೂ ಬರ್ಲಿ, ಅದಕ್ಕೆ ಕಾತ್ಕೊಂಡು ಕುಕ್ಕೊಂಡಿದ್ದೀನಿ, ಬರ್ಲಿ ಅಂತ ಕಾತ್ಕೊಂಡು ಕುಕ್ಕೊಂಡಿದ್ದೀನಿ.
ಏ ರತ್ನಿ, ಎಲ್ಲ ಕೆಲಸ ಆತೇನೆ, ಹೋಗು. ಏನು ನೋಡ್ತಾ ಇದೀಯ? ಹೋಗಿ ಮಾಡೋಗೆಲ್ಲ ಕೆಲಸಗಳನ್ನ. ಏನು ನಿನ್ಕಂಡಿಲ್ ಮಾತಾಡೋದನ್ನ ಕೇಳಿಸ್ಕೊಂತೀಯ ಇವಳೊಬ್ಳು. ಹ್ಞೂ ಏಯಪ್ಪ, ನಾವಂತೂ ಮತ್ತೆ ನಮ್ಮ ಮಾಮ್ಗೆ ಹೆದ್ರಿಕೊಂಡು ಕಾಪ್ರ ಮಾಡ್ಬೇಕಾಯ್ತು. ಹ್ಞೂ ಅಯ್ಯೋ ಕ್ಷಣ ಕುಂಡ್ರು ಕೊಡಲ್ಲ ನಿಂದ್ರು ಕೊಡಲ್ಲ, ಎಮ್ಮೆ ಬೇರೆ ಹೊಡ್ಕೊಂಡು ಹೋಗ್ಬೇಕು ಅಲ್ತಕ್ ಇವಾಗ. ಇವಾಗಿನ ಕಾಲದಾಗ ನಮ್ಮಂಗೆ ಯಾರು ಕೇಳಲ್ಲ. ನಾವಂತೂ ನಮ್ಮ ಮಾಮ್ಗೆ ಹೆದ್ರಿಕೆ ಬೇಕಾಗೈತಿ. ಹ್ಞೂ ಅಯ್ಯಪ್ಪ, ನಮ್ಮ ಮಾಮ ಹೇಳ್ದಂಗೆ ಎಲ್ಲ ಮನೆಯಾಗೆ ಎಂತೆಂತ ನನ್ನ ಮಕ್ಳಿಗೆ ಬರುತ್ತಿಂತ ನನ್ನ ಮಕ್ಳಿಗೆ ಬರಲ್ಲ ಮಂಗ ಅವತ್ತು ನನಗೆ ಗೊತ್ತಾತು. ಹೋಗಿ ಎಮ್ಮೆ ಹೊಡ್ಕೊಂಡು. ಹ್ಞೂ ಅವಳಿನ ಮನೆಗಳು ಬದುಕೆಲ್ಲ ನೋಡ್ಕೊಂತಾಳೆ.
ನಾ ಹೋಗಿಲ್ವೇನು ರತ್ನಿ? ಅಲ್ಲ ಹೋಗ್ಬೇಕಿಲ್ಲ ಎಮ್ಮೆ ಹೊಡ್ಕೊಂಡು?
ಇನ್ನೂ ಹೋಗಿಲ್ಲಪ್ಪ. ಹಾಂ ಈಗ ಹೋಗ್ತಾ ಇದ್ದಾಳೆ. ಅವಳು ಮನೆ ಅವಳು ಬದುಕೆಲ್ಲ ಮಾಡ್ಕೊಂತಾಳೆ, ಅವಳು ಅವಳು ಕಳ್ಸಲ್ವಲ್ಲ ಅಂತ. ಹ್ಞೂ ನಾವು ಹೇಳಿರೋದು ಬದುಕು ಮಾಡ್ಬೇಕಷ್ಟೇ ಮನೆಯಾಗಿ.
ಹೋಗೋದ್ ಬಿಟ್ಟು ಹೇಳು ಹೋಗು ಅಂತೇಳಿ.
ಹೋಗ್ತಾ ಇದ್ದಾಳೆ ಹೇಳು. ಇವಾಗ ಎಮ್ಮೆ ಮಾಡಿಕೊಟ್ಟಿದ್ರಲ್ಲ ನಿಮ್ಮ ಮನೆಯಾಗ ಎಲ್ಲರಿಗೂ ಒಂದೊಂದು ಬದುಕಿಕ್ಕಿದ್ಯಾ ಸಣ್ಣಪಣೆಯ ನೋಡೆಲ್ಲ ನೀವು ಹೇಳ್ದಂಗೆ ಕೇಳ್ಕೊಂಡು ಹೆಂಗೆ ಸೊಸೆಯರ್ ಮಕ್ಕಳು ನೀನು ಹೇಳ್ದಂಗೆ ಕೇಳ್ಕೊಂಡು ಇದ್ದಾರೆ.
ಹ್ಞೂ ಈಗ ದೊಡ್ಡನು ದೊಡ್ಡನ ಹೆಂಡ್ತಿ ಹೊಲ್ದವಳ್ ಬದುಕು ಮಾಡಬೇಕು, ಸಣ್ಣನು ಕೆಲ್ಸಕ್ಕೆ ಹೋಗ್ತಾನೆ, ಸಣ್ಣನ ಎಮ್ಮ ಮನೆಯಗಳದ್ ಮಾಡ್ಕೊಂಡಿರುತ್ತೆ. ನಾನು ಹೆಂಗೆ ಹೇಳ್ತೀನಿ ಹಂಗೆ ಅವ್ರು ಅಲ್ಲಿ ತಕೋಬೇಕು ಅಂದ್ರೆ ಅವ್ರು ಹೋಗ್ಬೇಕು, ಇವ್ರು ಹೋಗ್ಬೇಕಂದ್ರೆ ಇವ್ರು ಹೋಗ್ಬೇಕು. ನನ್ನ ಮಾತು ಮೀರಲ್ಲಮ್ಮ ಯಾರನು. ನನ್ನ ಸೊಸೆಯರು ನನ್ನ ಎದುರು ನಿಂತ್ಕೊಂಡು ಮಾತಾಡೋಕೆ ಗಡಗಡ ನಡುಕ್ತಾರೆ ಇವತ್ತು. ಹ್ಞೂ ಹಂಗೆ ನಾನು ಇಟ್ಕೊಂಡಿರೋದು. ಅಂತಾದ್ರಾಗ ಇವಳು ನನ್ನ ಕೆಂಚಿ ನನ್ನ ಮಾತು ಮೀರಿ ಹೋಗಿ ಹಿಂಗೆ ಮದುವೆ ಮಾಡ್ಕೊಂತ ಇದ್ದಾಳಂದ್ರೆ ನಾನು ಸುಮ್ಮನೆ ಬಿಡ್ತೀನಿ ಅಂತ ತಿಳ್ಕೊಂಡಿದ್ದೀವಿ. ಬಿಡಲ್ಲ, ಯಾವುದೇ ಕಾರಣಕ್ಕೂ ಬಿಡಲ್ಲ ನಾನು. ಹ್ಞೂ ನೋಡು ಅದು ಏನು ಮಾಡ್ಬೇಕು ಅದನ್ನ ಮಾಡ್ತೀನಿ. ಓ ಮಗಳಿಗೆ ಫೋನ್ ಮಾಡ್ತೀನಿ ತಡಿ. ಹ್ಞೂ ಫೋನ್ ಮಾಡಿ ಎಲ್ಲ ವಿಷಯ ಹೇಳ್ತೀನಿ. ಕರ್ದಿಲ್ಲ ಏನು ಮಗಳು ನಮ್ಮ ತಿಳಿ ಹೇಳ್ತೀನಿ ತಡಿ.
ಓ ಸವಿಗೂ ಹೇಳಿಲ್ಲೇನು ಫೋನ್ ಮಾಡಿ? ಹಾಂ ಸವಿನೂ ಕರ್ದಿಲ್ಲ ಹಂಗಾರೆ?
ಸವಿತುಗೂ ಹೇಳಿಲ್ಲ, ಯಾರಿಗೂ ಹೇಳಿಲ್ಲ. ಹಾಂ ಅದಕ್ಕೆ ಫೋನ್ ಮಾಡ್ತಾ ಇದ್ದೀನಿ ತಡಿ, ಸವಿತು ಫೋನ್ ಮಾಡಿ ಹೇಳ್ತೀನಿ.
ನೋಡಪ್ಪ, ಹೆಣ್ಮಗಳನ್ನೇ ಕರ್ದಿಲ್ಲ ಅಲ್ಲ, ಇರೋಳೊಬ್ಬ ಮಗಳು ಇರೋಳೊಬ್ಬ ಮಗಳನ್ನ ಕರಿಬೇಕಾ?
ಅಲ್ಲ ನನ್ನ ಮಕ್ಳನ್ನ ಕರೀಲಿಲ್ಲ ಅಂದ್ರೆ ಹೋಗ್ಲಿ. ಹಾಂ ಅವ್ರ ಮಗಳು ನಾನು ಅವ್ರ ಅಕ್ಕ ನನ್ನ ಕರ್ದಿಲ್ಲಲ್ಲಮ್ಮ.
ಅದೇ ಮತ್ತೆ. ಹ್ಞೂ ನೋಡು, ಅವ್ರನ್ನೂ ಕರ್ದಿಲ್ವಲ್ಲ, ಇವ್ರಿಗೆ ಎಷ್ಟಿರ್ಬೇಡ. ಅದು ಲಕ್ಷ್ಮಿ ಒಬ್ಳೇ ಬೇಕಾಗಿ ಅವಳೆ. ಹೇಳು ಅವ್ರಿಗೆ, ಅವ್ರಿಗೆ ಸರಿಯಾಗಿ ಹೇಳಿ ಹೇಳ್ತೀನಿ, ಹಿಂಗೆ ಮಾಡ್ಯವ್ರೆ ಹಿಂಗೆ ಅಂತೇಳಿ ಗೊತ್ತಿಲ್ವಲ್ಲ, ಹೇಳಿ ಹೇಳ್ತೀನಿ ಸರಿಯಾಗಿ. ಹ್ಞೂ ಹೆಂಗೋ ನಿಮ್ಮ ಮಾತು ಕೇಳ್ತಾಳಲ್ಲ ಅವಳು ಸವಿತಾ.
ಏ ಅವ್ರ ದೊಡ್ಡಪ್ಪ ಅಂದ್ರೆ ಭಾಳ ಇಷ್ಟ ಸವಿತನ್ಗೆ. ಅವ್ರ ದೊಡ್ಡಪ್ಪನ ಮತ್ತೆ ಕೇಳ್ತಾಳ ಅವಳು.
ಹಲೋ ಹಲೋ ಸವಿತಮ್ಮ, ನಾನು ಕಣಮ್ಮ ನಿಮ್ಮ ದಡಪಯ್ಯ.
ಹ್ಞೂ ದೊಡ್ಡಪ್ಪ ಗೊತ್ತಾಯ್ತು, ಹೇಳ್ರಿ ಏನು ಮಾಡ್ತಾ ಇದ್ದೀರಾ? ಚೆನ್ನಾಗಿದ್ದೀರಾ? ದೊಡ್ಡಮ್ಮ ಅಣ್ಣಯ್ಯರು ಎಲ್ಲರೂ ಚೆನ್ನಾಗಿದ್ದಾರಾ?
ಹ್ಞೂ ಚೆನ್ನಾಗಿದ್ದೀವಮ್ಮ, ಚೆನ್ನಾಗಿದ್ದೀವಿ. ಏನೋ ಇವಂದು ಸಂತಾಪಂದು ಏನೋ ಮದುವೆ ಆತಂತೆ, ಏನು ಹೇಳಿದ್ರು ನಿಮಗೆ?
ಮದುವೆ ಏನು ದೊಡ್ಡಪ್ಪ ಹಿಂಗೆ ಹೇಳ್ತಾ ಇದ್ದೀರಾ? ಏನು ತಮಾಷೆ ಮಾಡ್ತಾ ಇದ್ದೀರಾ? ಮದುವೆ ಇಲ್ಲ ಎಂಥದ್ದಿಲ್ಲ. ಏನು ದೊಡ್ಡಪ್ಪ ಹಿಂಗೆ ಸಡನ್ನಾಗಿ ಹಿಂಗೆ ಹೇಳ್ತಾ ಇದ್ದೀರಾ? ಏನಪ್ಪ ನನಗೆ ಗೊತ್ತಿಲ್ಲ ವಿಚಾರ.
ಮದುವೆ ಆಗೈತೆ ನೋಡಿ, ಅಮ್ಮನು ಕರ್ದಿಲ್ಲ ನಿಮ್ಮ ಅಮ್ಮಯ್ಯ. ಇಲ್ಲಿ ಆ ಲಕ್ಷ್ಮಿ ಅಂಬಳು, ಅದೇ ಆ ಸೀನಪ್ಪ ಹೆಂಡ್ತಿ ಲಕ್ಷ್ಮಿ ಇದ್ದಾಳಲ್ಲ, ಅವಳನ್ನ ಕರ್ಕೊಂಡೋಗಿ ಆ, ಇಲ್ಲಿ ರೀತಮ್ಮ ಅಂತ ಇತ್ತಲ್ಲ, ಅವ್ರ ಮಗ ಗಾಲೆ ಮದುವೆ ಮಾಡ್ಕೊಂಡಿದ್ರ ಪಿಳ್ಳೆನ. ಅದು ಅಲ್ಲೇನೆ ಇಲ್ಲಿ ಕಾಪ್ರ ಮಾಡೋಕ್ಕಾಗಲ್ಲ ಅಂತ ಡೈವರ್ಸ್ ತಕೊಂಡು ಹೋಗಿ ತವ್ರ ಮನೆ ಸೇರ್ಕೊಂಡಿತ್ತು. ಅಂಥದ್ನ ಆ ಲಕ್ಷ್ಮಿ ಮತ್ತೆ ಹೇಳಿ ಇವಾಗ ನಿಮ್ಮ ಅಮ್ಮಯ್ಯ ಹೋಗಿ ಮದುವೆ ಮಾಡ್ಕೊಂಬಂದೈತಿ. ಅಲ್ಲ ಅಂಥದ್ದೇನು ಬೇಕಾಗಿತ್ತಮ್ಮ? ನಾನು ಹೇಳಿದ್ವಿ ನೋಡಿದ್ದೀನಿ ಕೊಡ್ತೀನಿ ಅಂತ ಹೇಳಿದ್ರು. ಎಂಥ ಒಳ್ಳೆ ಹೆಣ್ಣಮ್ಮ. ಹ್ಞೂ ತಾಟ ತೊಡ್ಕೆ ಎಲ್ಲ ಇರೋಳ ಮಗಳು, ಎಲ್ಲ ಆಸ್ತಿ ಸಿಗೋ ಅಂಥದ್ದು ಅಂತ ಹುಡುಗಿ ನಾನು ನೋಡ್ತಿದ್ದೆ. ಹ್ಞೂ ನಾನು ಅಲ್ಲೇನೆ ನೋಡ್ಕೊಂಬಂದಿದ್ದೆ. ಅಲ್ಲ ನಿಮ್ಮ ಅಮ್ಮಗೆ ಬುದ್ಧಿ ಬೇಡವಿ? ಹಾಂ ನಿನ್ಗೂ ಹೇಳಿಲ್ಲ ನಮಗೂ ಹೇಳಿಲ್ಲ. ನಮ್ಮ ನಾವು ನಾವೆಲ್ಲ ನಾವು ಕಷ್ಟ ಸುಖ ನಾವೆಲ್ಲ ಆಗಿರೋದು ಕಣಮ್ಮ. ಹಾಂ ನಿಮ್ಮ ಅಪ್ಪನ ಕಷ್ಟ ಸುಖದಾಗ್ಲಿ, ಹಾಂ ನಿಮ್ಗೆ ಕಷ್ಟ ಸುಖದಾಗ ನಿನ್ನ ಮದುವೆ ಆಗ್ಲೇಳು ಎಲ್ಲ ಮುಂದೆ ನಿಂತ್ಕೊಂಡು ಮಾಡಿದ್ದು ಯಾರಮ್ಮ? ಅಲ್ಲ ನಿಮ್ಮ ಅಮ್ಮ ನಮ್ಮನ್ನು ಮರ್ತು ಕೂಕಣೈತಲ್ಲ.
ಇಲ್ಲ ದೊಡ್ಡಪ್ಪ, ಈ ವಿಚಾರ ನನಗೆ ಗೊತ್ತೇ ಇರಲಿಲ್ಲ ದೊಡ್ಡಪ್ಪ, ನನಗೆ ಗೊತ್ತೇ ಇಲ್ಲ, ನೀವು ಹೇಳ್ದಾಗಲೇ ಗೊತ್ತಾಗ್ತಾ ಇರೋದು. ಅಲ್ಲ ಅಂಥ ಹುಡುಗಿ ನಮ್ಮಮ್ಮ ಯಾಕೆ ಬುದ್ಧಿ ಇಲ್ಲ? ಹಾಂ ಯಾಕೆ ಹಂಗೆ ಮದುವೆ ಮಾಡ್ಕೊಂತು ಗೊತ್ತೇ ಇಲ್ಲಪ್ಪ ನನಗೇನು. ನನಗೂ ಮದುವೆ ವಿಷಯ ಏನು ಹೇಳಿಲ್ಲ, ಹಿಂಗೇನು ನನಗೆ ಹೇಳೇ ಇಲ್ಲ. ನೋಡು ಸವಿತಾ, ನಿನಗೂ ಹೇಳಿಲ್ಲ ಹೆಣ್ಮಗಳು. ಅಲ್ಲ ನನ್ನ ಮಕ್ಳಿಗಂತೂ ಹೇಳೋದು ಬೇಡ, ನೀನು ಇರೋಳೊಬ್ಬ ಮಗಳು ನಿನ್ಗಾದ್ರೂ ಹೇಳ್ಬೇಕಾ? ಹಾಂ ನಿನ್ಗೂ ಹೇಳ್ದಂಗೆ ಹೋಗಿ ಅಲ್ಲೇ ಮದುವೆ ಮಾಡ್ಕೊಂಡು ಕರ್ಕೊ ಬರ್ತಾ ಇದಾರಂತೆ. ಹ್ಞೂ ಅದಕ್ಕೇನೆ ನಿಮ್ಮ ದೊಡ್ಡಪ್ಪ ರೇಗಾಡ್ತಿತ್ತು, ನೋಡಿ ನಾವು ನಾಡು ನೋಡಿ ನಾವು ದೊಡ್ಡವರಾಗಿ ನಾವು ಕಷ್ಟ ಸುಖ ನೋಡ್ಕೊಂಡ್ವಿ, ನಾವೆಲ್ಲನ ನಿಮ್ಮ ಅಪ್ಪ ಸತ್ತಾಗೆಲ್ಲನ ಹೆಂಗೆ ನೋಡ್ಕೊಂಡ್ವಿ ಎಲ್ಲ ನೋಡಿ, ನಾವು ಹೆಂಗೆಲ್ಲ ಮುಂದೆ ನಿಂತ್ಕೊಂಡು ಎಷ್ಟೆಲ್ಲ ಇದು ಮಾಡಿದ್ವಿ, ನಮ್ಮನ್ನು ಮರ್ತಿ ಇವತ್ತು ನೋಡ ಲಕ್ಷ್ಮಿ ಮತ್ತೆ ಕೇಳ್ಕೊಂಡು ಆ ಸೀನಪ್ಪನ ಹೆಂಡ್ತಿ ಅವಳು ಮತ್ತೆ ಕೇಳ್ಕೊಂಡು ಹಂಗೆ ಮಾಡ್ತಾ ಇದ್ದಾರೆ. ಹ್ಞೂ ಅಲ್ಲ ನೋಡಿ ಹಿಂಗೆ ಮಾಡೋದವರು. ಫೋನ್ ಮಾಡ್ತೀನಿ ಬಿಡ್ದೊಡಮ್ಮ, ನನಗೆ ಗೊತ್ತಿರಲಿಲ್ಲಪ್ಪ ಈ ವಿಷಯನ. ಹ್ಞೂ ಅಲ್ಲ ಅಂಥವ್ರನ್ನ ಮದುವೆ ಮಾಡ್ಕೊ ಬರೋ ಅಂಥದ್ದೇನು ಬಂದಿತ್ತು? ಆಯಮ್ಮನ ಮತ್ತೆ ಯಾಕೆ ಕೇಳುತ್ತೆ? ನಮ್ಮಮ್ಮಗೆ ಬುದ್ಧಿ ಐತೆ ಅಂಬಾನೆ ಇಲ್ಲೇ ಅಂಬಾನೆ. ಹಾಂ ಅಲ್ಲ ನಿಮ್ಮನ್ನ ಬಿಟ್ಟು ಇದು ಮಾಡುತ್ತಲ್ಲ ಅವಮ್ಮಗೆ ಏನು ಹಂಗೆ ಮಾಡ್ತಿರ್ಲಿಲ್ಲಪ್ಪ, ಯಾಕೆ ಹಂಗೆ ಮಾಡ್ತೈತೆ ಎದ್ರಿಕಮ್ಮದು?
ಎದ್ರಿಕೆ ಮಾಡಪ್ಪ ನಿಮ್ಮಮ್ಮ, ಎದ್ರಿಕೆ ಮಾಡು. ಆ ಲಕ್ಷ್ಮಿ ಅಂಬಳ್ ಮಾಡಿರೋ ಬೋತ್ಕಿದೆಯಲ್ಲ. ಹ್ಞೂ ನೀ ಅವನ್ಗೇನು ಹೇಳ್ತೀಯಾ ಅವನಿಗೇನು ಹೇಳ್ತೀಯಾ ಅವನಿಗೇನು ಮಾಡ್ತೀಯ, ನಾನು ಹೇಳಿರ್ ನಿಲ್ಲಿಸ್ತೀನಿ ಅಂತೇಳಿ ಹಿಂಗೆ ಮಾಡಿದಾಳೆ ಅವಳು ಲಕ್ಷ್ಮಿ ಅಂಬಳು. ಹ್ಞೂ ನಾ ಅವಳಿಗೆ ಹೇಳಿರೆ ನನ್ನ ನನ್ಗೆ ಹೇಳಿರ್ ನಿಲ್ಲಿಸ್ತೀನಿ ಬೇಡ ಅಂತಾರೆ ಅಂತ ಒಳಂದಳಿಗೆ ಕರ್ಕೊಂಡೋಗಿ ಹಿಂಗೆ ಮಾಡ್ಕೊಂಬಂದಿರೋದು. ನಾವು ಯಾವಾಗಲೂ ಮನೆಯಿಂದ ಹೋಗ್ತಿರ್ಲಿಲ್ಲ, ಇಲ್ಲೇ ಮನೆ ಮುಂದೆ ಇರ್ತಿದ್ವಿ. ನಾವ್ ಯಾತನೋ ನೋಡ್ತಿರ್ಲಿ, ಏ ಬಿಡತ್ತ ಯಾರನ್ನಾತ್ ಮಾತಾಡ್ಸ್ಕೊಂಡ್ ಚೆನ್ನಾಗಿರ್ಲಿ ಅಂತ ಸುಮ್ಮನಾದ್ವಲ್ಲ. ಈ ನಡುವೆ ಈ ನಡುವೆ ಬಿಡತ್ತ ಯಾರನ್ನಾತ್ ಮಾತಾಡ್ಸ್ಕೊಂಡ್ ಚೆನ್ನಾಗಿರ್ಲಿ ಅಂತ ಸುಮ್ಮನೆ ಆಗ್ತೀನಿ. ಮೊದ್ಲು ನನ್ಗೆ ಎದ್ರಿಕೊಂಡು ಇಲ್ಲಿ ಗೊತ್ತಿರ್ಲಿಲ್ಲ. ಏ ಇಲ್ಲಿ ಚೇರ್ಮನ್ ಸಣ್ಣಪ್ಪ ಏನಂತಾನ ಅಂತ ಹೇಳಿ ಗೊತ್ತಿರ್ಲಿಲ್ಲ, ಯಾರು ಮಾತಾಡಿಸ್ತಿರ್ಲಿಲ್ಲ ನಿಮ್ಮಂತಕ್ಕಾಗ್ಲಳು. ಈ ನಡುವೆ ಈ ನಡುವೆ ನಾನು ಬಿಡತ್ತಂತ ಸುಮ್ಮನಾದ್ನಲ್ಲ, ಲಕ್ಷ್ಮಿ ಲಕ್ಷ್ಮಿ ಶಶಿ ಎಲ್ಲಾರು ಬರಕ್ ನಿಂತ್ಕೊಂಡ್ರು ನಮ್ಮ ಮನೆಗಳು ತಾಕಿ ಬರಕ್ ನಿಂತ್ಕೊಂಡು ಹಿಂಗೆ ಹೋಗತ್ನ ಕಿಡ್ಸ್ಯವ್ರಿ. ಹ್ಮ್ ಎಲ್ಲ ನೋಡಿ ಇಂಥದ್ ಬದುಕು ಮಾಡ್ಯಾವ್ರಿ ಅವರೆಲ್ಲ ಸೇರ್ಕೊಂಡು. ಹ್ಞೂ ಅದಕ್ಕಾಗಿ ನೋಡಿ ನಿನ್ಗೆ ಹೆಣ್ಮಗಳು ನಿನ್ಗೆ ಹೇಳಿಲ್ಲ ಅಂದ್ಮೇಲೆ ಇನ್ನೆಂಥ ಜನ ಇರ್ಬೇಕು ಅವರು. ಹಾಂ ಅಲ್ಲ ನೋಡು, ನಿನ್ಗೆ ಹೇಳಿಲ್ವಲ್ಲಮ್ಮ, ನಮ್ಗೆ ಹೇಳಿಲ್ಲ ಅಂದ್ರೂ ಪರವಾಗಿಲ್ಲ.
ಹಾಂ, ಹೆಣ್ಮಗಳು ಹೆಣ್ಮಗಳು ನಿನಗೆ ಹೇಳಿಲ್ವಲ್ಲಮ್ಮ. ಹ್ಞೂ ನೋಡಿ, ಇಂಥ ಬದುಕೆ ಮಾಡೋದು. ಅದಕ್ಕೆ ನಾನೇನೋ ಬರ್ಲಿ, ನಮ್ಮಂತ ಅಂದಾಗ ಯಾರು ಇಂಥವ್ರಿಲ್ಲ, ಮದುವೆ ಮಾಡ್ಕೊಂಬಂದಿರೋ ಅಂತ ಹೆಣ್ಣು, ಡೈವರ್ಸ್ ಆಗಿರೋ ಅಂತ ಹೆಣ್ಣ ಹೆಂಗೆ ಮದುವೆ ಮಾಡ್ಕೊಂಬಂದ್ಲ ಅವಳು ಹೇಳ್ತೀನಿ. ಹ್ಞೂ, ನಮ್ಮಂತ ಅಂದಾಗೆ ಯಾರು ಇಲ್ಲ ಇಂಥವ್ರು.
ಹೇಳ್ರಿ ದಡಪ್ಪ, ಸುಮ್ಮನಿರ್ಬೇಡ್ರಿ. ನಾನು ಫೋನ್ ಮಾಡಿ ಬೈತೀನಿ ಅಮ್ಮಗೆ. ಅಲ್ಲ, ಅಮ್ಮಗೆ ಏನು ಬೇಕಿಂತದು? ಹ್ಞೂ, ಅವನಿಗಂತೂ ಗೊತ್ತಾಗಲ್ಲ, ನಮ್ಮ ಅಮ್ಮಿಗನ ಗೊತ್ತಾಗಲ್ವೇ? ಆ, ಎಲ್ಲ ಹಾಳು ಮಾಡಕ್ಕೆ ನಿಂತ್ಕೊಂಡಾರ ಅವರು. ಏನು ಬತ್ತೀನಿ ಬಿಡ್ದಡಪ್ಪ ನಾನು. ನಾಳೆ ನಾಡ್ದು ರಜೆ ಇಲ್ಲ ನನಗೆ ಬರೋಕ್ಕೆ. ನಾವು ಈಗ ಆ, ಬರೋ ಅಂತ ಟೈಮ್ ಬಂದಾಗ ಬರ್ತೀನಿ ನಾನು. ಹಾಂ, ನಾನು ರಜೆ ಕೇಳ್ಕೊಂಡು ಬರ್ತೀನಿ, ನೋಡೋಣ. ಅದಿಲ್ಲ, ನಾಳೆಕಾದ್ರೆ ನಾಳೆಗೆ ಬರ್ತೀನಿ, ಇಲ್ಲಾಂದ್ರೆ ಇವತ್ತಾದ್ರೆ ಇವತ್ತೇ ಬರ್ತೀನಿ. ನನಗೆ ಗೊತ್ತಿಲ್ಲ ಈ ವಿಚಾರ. ಸರಿ, ಗಲಾಟೆ ಮಾಡಿರ್ತಾರಪ್ಪ, ಬಿಡ್ಕ ಬಿಡ್ರಿ, ಹಸಿ ಕಳಿಸ್ರಿ, ತಾಳಿ ಕಿತ್ತಕ್ಕೆ ಹಸಿ ಕಳಿಸ್ಬಿಡ್ರಿ.
ಅದೇ ನಾನು ಹಂಗೆ ಅಂದ್ಕೊಂಡಿರೋ, ತಾಳಿ ಕಿತ್ತು ಹಸಿ ಕೇಸ್ ಕಳಿಸ್ತೀನಿ, ಮನ್ಯಾಗ ಬಿಡ್ಕೊಂಬಲ್ ನಡಿ, ಹಸಿ ಕರ್ಕೊಂಡು ಹೋಗು ಅಂತ ಹೇಳಿ ಹೇಳ್ತೀನಿ. ಹ್ಞೂ, ಬರ್ಲಿಲ್ಲ ಅಂತ ಅದಕ್ಕೆ ಕಾತ್ಕೊಂಡಿದ್ದೀನಿ, ಬರ್ಲಿ, ಬಂದ ಮಾತಾಡೋಣ ಅಂತ. ಹ್ಞೂ ನೋಡಿ, ನಿನ್ಗೂ ಹೇಳಿಲ್ವಲ್ಲ, ಬರಮ್ಮ ಇಲ್ಲಿ, ನೀನು ಮಾತಾಡಮ್ಮ ಬಾ ಇಲ್ಲಿ.
ನೋಡಿದ್ರಲ್ಲ ವೀಕ್ಷಕರೇ, ಆ ಲಕ್ಷ್ಮಿ ಇವಾಗ ಕರ್ಕೊಂಬರ್ಲಿ, ಮದುವೆ ಮಾಡ್ಸಿರೋ ವಿಷಯ ಆ, ಸಣ್ಣ ಪಣ ಈಗ ಗೊತ್ತಾಗೈತೆ. ಹ್ಞೂ, ಬರಲಿ ಇಲ್ಲಿ. ಹ್ಞೂ, ಆಮೇಲೆ ಇರೋದು ಇವಳಿಗೆ. ಹಾಂ, ಬರಲಿ, ಬಂದ್ಮೇಲೆ ಮಾತಾಡೋದು, ಇವಾಗೆಲ್ಲ ಮಾತಾಡೋದು. ಹ್ಞೂ, ಬರಲಿ, ನೋಡ್ತಾ ಇರ್ರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.